25 ತಲ್ವಾರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಎಸ್ಪೆಷಲಿ ಏನ್ ಸಸ್ಪೆನ್ಸ್ ಅಂತಂದ್ರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ. ನಮ್ ದೇವ್ರು ಚಾಲೆಂಜಿಂಗ್ ಸ್ಟಾರ್ ಡಿಬಾಸ್, ಡಿಬಾಸ್ ಕೆ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದ್ರೆ ಈ ಸಿನಿಮಾ ಸಕ್ಸಸ್, ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು.
ತಲ್ವಾರ್ ಅನ್ನೋ ಹೆಸರಿಗೆ ಒಂದೇ ಹೆಸರು, ಅದು ಧರ್ಮನ. ಧರ್ಮನ ಅಂದ್ರೆ ಧರ್ಮನ. ಅವಾಗ ನವಗ್ರಹ ಕ್ಯಾಡ್ಬರೀಸ್ ಅಲ್ಲಿ ಆಕ್ಟ್ ಮಾಡಿದಾರ, ಈಗ ಚೆನ್ನಾಗಿದ್ದಾರೆ. ಜೈ ಡಿಬಾಸ್.
ಡಿಬಾಸ್ ಸ್ಟೈಲ್ ಅಲ್ಲೇ ಮಚ್ಚೆಲ್ಲ.
ಬ್ರೋ, ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕ ಗೊತ್ತು, ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ.
Super movie.
ನಮ್ಮ ಮುಮ್ತಾಜ್ ಮುರಳಿ ಅವರು ತುಂಬಾ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ತರ ಮಾಡಿದ್ದಾರೆ. And thank you so much, Murali sir, thank you.
Sir, ಮೊದಲನೇ ಸಿನಿಮಾಗೆ ಇಷ್ಟೊಂದು ಜನ ನಿಮ್ಗೆ ಒಳ್ಳೆ ಪ್ರೀತಿ ಕೊಡ್ತಾ ಇದ್ದಾರೆ, ಕ್ರೇಜ್ ಕೊಡ್ತಾ ಇದ್ದಾರೆ, ಏನ್ ಅನಿಸುತ್ತೆ?
ಸರ್, ತುಂಬಾನೇ ಖುಷಿ ಆಗ್ತಿದೆ ನನಗೆ. ಈ ತರ ಕ್ರೇಜ್ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬಾ ಖುಷಿ ಆಗ್ತಿದೆ. ಇನ್ನ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನ್ಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನೋರಂಜನೆ ಕೊಡೋಕೆ ತುಂಬಾ ಇಷ್ಟಪಡ್ತೀನಿ ಸರ್. ಒಳ್ಳೆ ಅವಕಾಶ ಬಂದು thank you.
ಈಗ ನೀವು ಸಿನಿಮಾ ನೋಡಿದ್ರೆ ಸರ್, ಸಿನಿಮಾದಲ್ಲಿ ನೀವು ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನ್ ಅನ್ಸುತ್ತೆ?
ಸರ್, ಸಖತ್ತಾಗಿತ್ತು. ನನಗಂತೂ ತುಂಬಾ ಎಕ್ಸೈಟ್ ಆಗಿತ್ತು. ಅಲ್ಲಿರೋರೆಲ್ಲ ನನ್ಗೆ ಗೊತ್ತಿಲ್ಲ ಸರ್, ತುಂಬಾನೇ ಎಕ್ಸೈಟ್ ಆಗಿದ್ದೀನಿ. ತುಂಬಾನೇ ಖುಷಿ ಆಯ್ತು ಸರ್.
ಈ ತರ ಹೆಂಗಾಗಿದ್ದೀರಾ? ಮೊದಲನೇ ಸಿನಿಮಾಗೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ, ಇನ್ನು ಹಲವಾರು ಸಿನಿಮಾ ಮಾಡ್ಬೇಕು ಅಂತ.
ಖಂಡಿತ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ. ಒಂದ್ ಎರಡು ಮಾತುಕತೆ ನಡೀತಾ ಇದೆ. ಅದರಲ್ಲಿ ಇನ್ನ ಬೇಗ, ಆದಷ್ಟು ಬೇಗ ಇನ್ನೊಂದ್ಸತಿ ತೆರೆ ಮೇಲೆ ಬರ್ಬೇಕಂತ ತುಂಬಾ ಇಷ್ಟ ಇದೆ. ಬಂದೇ ಬರ್ತೀನಿ ಸರ್.
ಬರೋಕ್ಕಿಂತ ಮುಂಚೆ ಹೀರೋ ತರ ರೆಡಿ ನಿಂತ್ಬಿಟ್ಟಿದ್ದೀರಲ್ಲ ಸರ್.
ಅಯ್ಯೋ, thank you sir. ನಿಮ್ ಸಪೋರ್ಟ್ ಯಾವಾಗ್ಲೂ ನನ್ನ ಮೇಲೆ ಇರ್ಲಿ. ಸಪೋರ್ಟ್ ಮಾಡಿ, ಬೆಳೆಸಿ, ಅಷ್ಟೇ ಸರ್ ನಾನು ಕೇಳ್ಕೊಂಡು.
Thank you sir.
Thank you sir.